ಸದ್ಯ ಈಗ ಕುಮಾರಸ್ವಾಮಿ ಅವರ ಸ್ಥಿತಿ ಈಗ ಏನಾಗಿದೆ? ಸದ್ಯ ವೈದ್ಯರು ಕೊಟ್ಟಂಥ ಶಾಕಿಂಗ್ ಹೇಳಿಕೆ ಏನು, ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, HD Kumaraswamy ಚೆನ್ನೈನಲ್ಲಿ ಖಾಸಗಿ ಆಸ್ಪತ್ರೆಯಲ್ಲಿ ಇವತ್ತು ಹೃದಯದ ಆಪರೇಷನ್ ಕೂಡ ಆಯಿತು ಅಂತಲೇ ಹೇಳ್ಬೋದು. ಹೌದು, ಸದ್ಯ ಈಗ ಹೃದಯದ ಆಪರೇಷನ್ ಸಕ್ಸಸ್ಫುಲ್ ಆಗಿ ಆಗಿದೆ ಅಂತ ಸಹ ಹೇಳಲಾಗುತ್ತೆ. ಆದರೆ 24 ಗಂಟೆ ಟೈಮು ಅವರು ರೆಸ್ಟಲ್ಲೇ ಇರ್ತಾರೆ, ಅಂದರೆ ಐಸಿಯುನಲ್ಲಿ ಜ್ಞಾನ ತಪ್ಪಿರ್ತಾರೆ ಅಂತ ಹೇಳ್ಬೋದು. ಯಾಕೆಂದರೆ ಎದೆ ನೋವಿಗೆ ಎದೆಗೆ ಆಪರೇಷನ್ ಮಾಡೋದ್ರಿಂದ ತೀವ್ರವಾಗಿ ಎದೆ ನೋವು ಇರುತ್ತೆ. ಮನುಷ್ಯನ ಅಂಗಗಳಲ್ಲಿ ಎದೆ ತುಂಬಾ ಪ್ರಮುಖವಾದ ಪಾತ್ರವನ್ನು ವಹಿಸಿರುತ್ತೆ, ಎಲ್ಲರಿಗೂ ಕೂಡ ಅಂತ ಗೊತ್ತಿರುವಂಥ ವಿಷಯನೇ. ಅದೇ ಕಾರಣಕ್ಕಾಗಿ ಸದ್ಯ ಅವರಿಗೆ ಅನಸ್ತೇಷಿಯಾವನ್ನು ಸುಮಾರು ಒಂದು ದಿನಗಳ ಕಾಲ ಹೆಚ್ಚು ಎಕ್ಸ್ಟ್ರಾ ಕೊಟ್ಟಿರ್ತಾರೆ, ಅಂದರೆ ಆರಾಮಾಗಿ ಅವರು ರೆಸ್ಟ್ನಲ್ಲಿ ಇರಬೇಕು ಎಂಬ ಕಾರಣಕ್ಕಾಗಿ. ಸದ್ಯ ಆಪರೇಷನ್ ಸಕ್ಸಸ್ ಆಗಿದೆ ಎಂಬ ವೈದ್ಯರು ಈಗಾಗಲೇ ಬುಲೆಟಿನ್ ಕೂಡ 4 ಗಂಟೆ ಸುಮಾರಿನಲ್ಲಿ ಬಿಟ್ಟಿದ್ದಾರೆ. ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ, ಮಂಡ್ಯದಲ್ಲಿ ನಿನ್ನೆ ಸಂಜೆ ಕೂಡ ಸುಮಲತಾ ಅವರು ಬಂದು ಈ ಬಾರಿ ಟಿಕೆಟ್ ನಂದೇ, ಮಂಡ್ಯನೂ ಕೂಡ ನಂದೇ ಅಂತ ಹೇಳ್ಕೊಂಡು ಹೇಳ್ಕೊಂಡು ತಿರುಗಿದ್ದೆ ಬಂತು ಭಾಗ್ಯ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಕುಮಾರಸ್ವಾಮಿ ಅವರಿಗೆ ಟಿಕೆಟ್ ಕನ್ಫರ್ಮ್ ಕೂಡ ಆಗಿ ಹೋಯಿತು ಅಂತಲೇ ಹೇಳ್ಬೋದು. ಹೌದು, ಇವತ್ತು ಮಂಡ್ಯ ಕ್ಷೇತ್ರಕ್ಕೆ ಟಿಕೆಟ್ ಕೂಡ ಕನ್ಫರ್ಮ್ ಕೂಡ ಆಗಿದೆ. ಕುಮಾರಸ್ವಾಮಿ ಅವರಿಗೆ ಅಲ್ಲಿಗೆ ಟಿಕೆಟ್ ಕನ್ಫರ್ಮ್ ಮಾಡಿದ್ದಾರೆ. ಎಲ್ಲರೂ ಕೂಡ ನಿಖಿಲ್ ಕುಮಾರಸ್ವಾಮಿ, CS Puttaraju ನಿಲ್ತಾರೆ ಅಂತ ಅಂದುಕೊಳ್ತೀವಿ.